ಡ್ರಿನ್ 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 ಡ್ರಿನ್.
ಲೇ ಪಾಪ, ಏನ್ಲ ಎದ್ದೆದ್ದ ಹಾಸ್ಕೆಲ ಏನ ಯಾತ್ತ ಹಿಡ್ಕೊಂಡು ಆಡ್ಕೊಂಡ್ ಕುಕೊಂಡಿಜ್ಜ? ಹಾ, ಯಾವಾಗ ಬಂದ್ರೋ ರಾತ್ರಿ? ನಿಮ್ಮ ಅಜ್ಜಿನೂ ನಿಮ್ಮ ಅಮ್ಮಯ್ಯ ಎದ್ದೇವ್ರ ಎದ್ದಿಲ್ವ ಇನ್ನೂನು?
ತಾತ, ಇದು ಏನು ಅಲ್ಲ, J C B. ಹಾ, ಬೇಕಾದ್ರೆ ಹೊಲ್ತಕ್ಕೆ ಮಣ್ಣು ಹೊಡಿಬೇಕಾದ್ರೆ ಹೇಳು, ನಾನೇ ತಕೊಂಬತ್ತೀನಿ ಜೆ ಸಿ ಬಿನ. ಓ, ಏನು ಹಿಡ್ಕೊಂಡು ಆಡ್ಕೊಂಡು ಕೋಣೆ ಅವನು ಅಂತ ಹೇಳ್ತೈತಿ ತಾತ. ಇದು J C B ಎಂಬುದು ಗೊತ್ತಾಗಲ್ವೇ? ಮುಂದೆ ನೋಡಲ್ಲ ಹೆಂಗೈತ್ ಬಕೀಟು, ಹಿಂದೆ ಹೆಂಗೈತ್ ನೋಡು ಬಾಂಡ್ಲಿ. ಟ್ಯಾಕ್ರಿಗೆ ಹೇಳ್ಬೇಕಾದ್ರೆ ನಾನೇ ಮಣ್ಣು ಹೊಡಿತೀನಿ ಹೊಲ್ತಕ್ಕೆ.
ಅಯ್ಯೋಯಪ್ಪನೇ, ಇಷ್ಟೊಂದು ಮಣ್ಣು ನಾನು ಎಲ್ಗಪ್ಪ ಓಡ್ಸನ್ ಮಾ ಹೊಲ್ತಾಗೆ? ಬ್ಯಾಡ ಸ್ವಾಮಿ, ನನಗೆ ನಿನ್ನ J C B ಮಣ್ಣು ಬ್ಯಾಡ ಸ್ವಾಮಿ. ತಿರ್ಗ ಆಮೇಲೆ ಗಿಡ ಮರ ಎಲ್ಲ ಮುಚ್ಚಾಕ್ಬಿಡ್ಚ ಈ ದೊಡ್ಡ ಜೆ ಸಿ ಬಿಗೆ. ಹ್ಞೂ ಹೇ ಪಂಡ್ರಪಟ್ಟು, ಆಹಾ, ಹೊಲ್ತಾಕೆ ಮಣ್ಣು ಹೊಡಿತಾನಂತ ಮಣ್ಣ ಎಲ್ ತಂದ ಇದು ನೋವು?
ತಾತ ತಾತ, ಮತ್ತೆ ಮತ್ತೀಗ ಅಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗಿದ್ವಲ್ಲ ರಾಘವೇಂದ್ರ ಸ್ವಾಮಿ ನೋಡ್ಕೊಂಡ್ ಬರಕ್ಕೆ, ಮಂತ್ರಾಲಯದಾಗೆ ಒಯ್ದವ್ ಕಾಣ್ತತ ಇಂಥವು ಎಂತೆಂತ ಆಟೋ ಸಾಮಾನು ಇದಾವ ಗೊತ್ತೇ? ಯಾ- ಲಾರಿ, ಜೀಪು, ಟ್ಯಾಕ್ರಿ, ಟಿಲ್ಲರು ಎಲ್ಲ ಇದಾವೆ. ಹ್ಞೂ ತಾತ, ಇನ್ನೊಂದು ಗೊತ್ತೇ? ಹಿಂಗ್ ಕೀ ಕೊಟ್ರೆ ಕುಣಿತಾವ ಎಂತವನ ಅವೆಲ್ಲ ಇದಾವ ಕಾಣ್ತತ.
ಹಂಗಾರೆ ಹಂಗೇನು? ಹ್ಞೂ, ಸೊರ್ಕಣ ಬಾತು. ಎಲ್ಲ ನಿಮ್ಮ ಅಜ್ಜಿ ಕಾಣ್ತಿಲ್ಲ?
ತಾತೋಯ್, ಅಜ್ಜಿನೂ ಅಮ್ಮಯ್ಯನೂ ಇನ್ನು ಮನಿಕೆಂಡವ್ರೆ. ರಾತ್ರಿ ಅಲ್ಲಿ ಹನ್ನೆರಡುವರೆ ಒಂದ್ ಗಂಟೆ ಆಗಿತ್ತು ನಾವು ಬಂದಾಗ. ಹ್ಞೂ, ಅದಕ್ಕೆ ನಿದ್ಗಟ್ಟಿದ್ರಲ್ಲ ಇವ್ ಎರಡು ದಿನ ಮನಿಕೆಂಡವ್ರಿ.
ಆಹಾ, ಏನು ಕಡ್ದು ಕಟ್ಟೆ ಹಾಕಿದ್ರು ನೋಡು. ಇಟೊಂದು ತಕ್ಕ ಮನೆ ಕೇಳವ್ರಿ. ಎದ್ದಳನ ಅಡುಗೆ ಮಾಡೋಣ ಕಾಪಿ ಕಾಸನ ಅಂಬೋದೇನೋ ಐತೆ ನೋಡ್ರು ಅವ್ರಿಗೆ. ಆ ಏ ಇವಳೇ ಅಮಣಿ ಸುಶೀಲಮ್ಮ, ಇಬ್ರು ನೋಡು ಕಿವ್ಗೆ ಹಾಕ್ಯಂತಿಲ್ಲ ನನ್ನ ಮಾತ. ಯಾರನ್ನ ಅರ ಶಿವ ಅಂತಾರೆ ನೋಡು. ಏ ಇವಳೇ, ಇಲ್ಲ ಎದ್ದಾಳೆ ಇನ್ನು.
ಅಮ್ಮಯ್ಯ, ಯಾಕಜ್ಜೋ ಎದ್ದೆದ್ದ ಹಾಸ್ಕೆಲ್ಲ ಹಿಂಗ್ ಬಡ್ಕಂಚೋ? ಅಯ್ಯ ಅಯ್ಯ, ಒಂದ್ ಕ್ಷಣ ಕಣ್ ತುಂಬ ನಿದ್ದೆ ಮಾಡಕ್ಕೂ ಬಿಡಲ್ಲಪ್ಪ ನೀನು. ಹಾ, ಏನ್ ಆಲೆನಾ ಬಂದು ಅಲಗಾಯ್ಕೆ ಅಂತಿದ್ಯಾ, ಎದ್ದಾಳೆ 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 ಅಂತಾನ. ರಾತ್ರಿ ಆಲೆನಾ ಒಂದೂವರೆ ಆಗಿತ್ತು ನಾವು ಮಂತಕ್ ಬಂದಾಗ. ಆ ಕಣ್ಣು ಮುಚ್ಕೊಬತ್ತಾವ ಕಳೆಜ್ಜ. ಅಮ್ಮಯ್ಯ, ಓ ಆ ಬಸ್ನಾಗೆ ಕುಲಿಕೆಂ ಕುಲಿಕೆಂ ಬಂದು ಸೀಟ್ ಸಿಗ್ಲಿಲ್ಲ ಪಾಪ. ಸುಶೀಲಮ್ಮ ಹೆಂಗನ ನನಗೊಂದು ಸೀಟ್ ಮಾಡ್ಕೊಂಡು ಕೊಟ್ಲು, ನಾ ಕೂಕೊಂಡು ಬಂದೆ. ಇಲ್ಲ ಅಂದಿದ್ರೆ ಇನ್ನೂ ಮೈನವಾಗಿರೋದು. ಓ ದೇವ್ರೇ ಭಗವಂತ ಸ್ವಾಮಿ ಸ್ವಾಮಿ ಸ್ವಾಮಿ, ಸಾಕಾಗೋತಪ್ಪ. ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದು ಸಾಕಾಗೋತು. ಓ ಕೈ ಕಾಲ ನೈತಾವ್ ಕಣಜ್ಜ.
ಆಹಾ, ಕುಣು ಕುಣಿತ ಕುಣು ಕುಣಿತ ಓಡೋದ್ರಿ. ಹ್ಞೂ, ಗುರುವಾರ ಜಾಸ್ತಿ ಜನ ಇರ್ತಾರೆ, ರಶ್ ಇರ್ತೈತೆ, ಹೋಗ್ಬೇಡ್ರಿ ಹೋಗ್ಬೇಡ್ರಿ ಅಂತ ಬಡ್ಕಂಡೆ ನಾನು. ಯಾವಾಗನ ಬಿಡು ಮಾಡ್ಕೊಂಡು ಇನ್ನೊಂದು ದಿನ ಹೋಗೋದಾಯ್ತಾ? ಹಾಂ, ನನ್ನ ಮಾತು ಎಲ್ಲಿ ಕೇಳ್ತೀರ? ಗುರುವಾರಲೇ ಹೋಗ್ಬೇಕು ನಾವು, ಗುರುವಾರಲೇ ಹೋಗ್ಬೇಕು ಅಂತ ಕುಣು ಕುಣಿತ ಹೋದ್ರಿ. ಈಗ ನೋಡು ಹೆಂಗಾಯ್ತು, ಮೈ ಕೈ ಎಲ್ಲ ನೋವು ಅಂತಾನ.
ಅಜೋ, ನಿನ್ ತಲೆಗೆ ಒಂದ್ರ ಒಟ್ಟು ಬುದ್ಧಿ ಐತೆ ಇಲ್ವ? ಆ ರಾಯರು ವಾರದ ದಿನ ಹೋಗೋದು ಬಿಟ್ಟು ಇನ್ನೊಂದ್ ದಿನದಿಂದ ಹೋಗಕ್ಕಾಕೈತೆ, ಹೋದ್ರೂ ಅದು ಚಂದ ಬಿರ್ತೈತೆ. ಆ ಜನ ಇರ್ಲಿ ಜಾತ್ರೆ ಇರ್ಲಿ, ವಾರನೇ ಹೋಗ್ಬೇಕು. ಗುರುವಾರನೇ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಬಂದ್ರೆ ಒಳ್ಳೇದಾಕೈತಿ. ಹ್ಮ್ ಇವ ಅಜ್ಜೋಳಿನಂತೆ ಬಿಡುವು ಮಾಡ್ಕೊಂಡು ಎಂದು ಹೋಗ್ಬೇಕಂತೆ. ನಿನ್ ತಲೆಗೆ ಸಗಣಿ ಐತೆ ಹೋಗು, ಸೀಮೆಸಿನ ಸಗಣಿನೇ ನಿನ್ ತಲೆಗಿರೋದು. ಹ್ಮ್.
ಓಹೋ, ಸಾಕು ಸಾಕು ಬಿಡಿ. ನನ್ನ ತಲೆಗೆ ಸೀಮೆ ಸಿಂದಿದ್ರೆ ನಿನ್ನ ತಲೆಗೆ ಎಮ್ಮೆದೇ ಇರೋದು. ಹ್ಞೂ, ಹೋಗ್ಲಿ ಬಿಡು, ಉಡೋಗು ಒಂದಿಟ್ಟು ಕಾಪಿ ಕಾಸ್ಕೊಂಡ್ ಬಾ. ನೆನ್ನೆ ಇವತ್ತು ಕೂಳು ನೀರು ಸರಿಯಾಗಿಲ್ಲ ನಮಗೆ. ಹುಡುಗ ಎತ್ತೋಗಿ ಅವನ ಅಂಗಡಿ ಮಂತ ಕುತ್ಕೊಂಡಿರ್ಬೇಕು ಸೀನಪ್ಪ ಕಾಪಿ ಕುಡಿಯಾಕಿ. ಹುಡುಗು ಕಾಪಿ ಕಾಸ್ಕೊಂಬ್ರ ಅಪ್ಪನ ಕುಡಿಯಾನ.
ಅಜೋ, ನೀನೊಂದ್ರ ಒಟ್ಟು ಶನ್ ಬಿತ್ರ ಕಣಜ್ಜ. ಹ್ಞೂ, ಮಂತ್ರಾಲಯಕ್ಕೆ ಹೋಗುವಾಗ ಏನಂದೇಳಿ ನೀನು? ಏಯ್, ನಾನು ನೋಡ್ಕೊಂತೀನಿ ಹೋಗಿ ಮಂತಾಗ ಅದೇನೇ ಇದ್ರು ಅಂತ ಅಂದೆ. ಈಗ ಹೋಗಿ ಬಂದ್ಮೇಲೆ ನೆನ್ನೆ ಇವತ್ತು ನನಗೆ ಕೂಳು ನೀರಿಲ್ಲ ಅಂತ ಅಂತಿದ್ಯಲ್ಲ ನೀನು, ಒಂದಿಟ್ಟು ಶನ್ ಬಿತ್ರನೇ ನೀನು. ಹ್ಞೂ, ಕಾಪಿ ಕಸನ್ ಕುಡಿಯೋಕ್ಕೂ ಹಾಕಿರ್ಲಿವೆ ನಿನಗೆ? ಆಹಾ, ಒಂದಿಷ್ಟು ನೀರು ಒಯ್ದು ಒಂದಿಷ್ಟು ಸಕ್ಕರೆ ಹಾಕಿ ಒಂದಿಷ್ಟು ಟೀ ಪುಡಿ ಉದುರಿಸಿ ಒಂದಿಷ್ಟು ಹಾಲು ಒಯ್ದ್ರೆ ಮಳಿಸಿದ್ರೆ ಕಾಪಿ ಆಗಿರೋದು. ಟೀ ಮಾಡ್ಕೊಂಡು ಕುಡ್ದಿದ್ರೆ ಆಯಿತು. ಬಂದು ಯಾರ್ದಾನ ಎದ್ರಿ ಮರ್ಯಾದೆ ತೆಗೀಚ ನೀನು. ಹ್ಞೂ,
ಯಾಲ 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 ಹೋಗೆ. ಓ, ನೀನು ಮಾತು ಸಿಕ್ಬಿಟ್ರೆ ನಿನಗೆ ಬೆಲ್ಲ ಬೆಲ್ಲ ಸಿಕ್ಕದಂಗೆ ಯಾತನ ಎಳ್ಳಿ ಒಂದು ಹೇಳ್ತಿರ್ತೀಯ. ಹರ್ಕತೆ ದಾಸರಾಗ್ಬೇಕಾಯ್ತು ನೀನು, ಹೋಗಿ ಸುಮ್ಮನೆ. ಹ್ಞೂ,
ಕಾಪಿ ಕಾಸ್ಕೊಂಬತ್ತೀನಿ ಎಷ್ಟೇನಾ ನಿಂತ್ಕ ಇಲ್ಲೇನಾ?
ಇನ್ನೇನ್ಲಪ್ಪ ಸಮಾಚಾರ ಮಂಜಣ್ಣ? ಮಂತ್ರಾಲಯ ಚೆನ್ನಾಗಿತ್ತೇನು? ದೇವ್ರ ದರ್ಶನ ಆತ?
ಹ್ಞೂ ಕಣ್ತಾತು, ದೇವ್ರ ದರ್ಶನ ಚೆನ್ನಾಗಿ ಆತು. ಆದ್ರೆ ಬರ್ಬೇಕಾರೆ ಪ್ರಮೀಳತೆ ಇತ್ತಲ್ಲ, ಬಸ್ನಾಗೆ ವಾಂತಿ ಮಾಡ್ಕಂತು. ಹ್ಞೂ, ಉಂಡಿತ್ತಲ್ಲಿ ಪ್ರಸಾದನ ಬರ್ಬೇಕಾರೆ ಯಾಕ್ ಯಾಕ್ ಅಂತಾನ ಕಿಟಿಕಿ ಹಸಿ ವಾಂತಿ ಮಾಡ್ಕೊಂತ. ಹ್ಞೂ, ಅಮ್ಮ ಏನೋ ಅಲ್ಲೇನೋ ಒಬ್ಬಳಿಸ್ಕೊಂತಿತ್ತು. ಅಜ್ಜಿ ತಿರ್ಗಿ ಅಡಿಕೆ ಪಡೆದು ಯಾಲಕ್ಕಿ ಕೊಡ್ತು, ಅದನ್ನ ಬಾಯಕ್ಕೆ ಹಾಕಿದ್ಮೇಲೆ ಸರಿ ಆತು. ಪ್ರಮೀಳತ್ತೆ ವಾಂತಿ ಮಾಡ್ತು ಮಾಡ್ತು ನೋಡ್ಬೇಕಾಯ್ತು ಕಣ್ತತ ನೀನು.
ಹೇ ಥು, ಬಿಡ ತೋಲತ್ತ. ಆಯಮ್ಮ ವಾಂತಿ ಮಾಡಿದ್ನ ನಾನು ನೋಡ್ಬೇಕಂತ ಹೋಗಿ. ಚಂದ ಕೇಳ್ ಚಕ್ಕಡ ನೀನು ಅಂದ್ರ ಒಟ್ಟು. ಹ್ಞೂ, ಸೋರ್ಕಣಪ್ಪ ಆತು. ಎಲ್ಲ ದುಡ್ಡು ಕಾಸು ಕೊಟ್ಟಿದ್ದೆಲ್ಲ ಖರ್ಚು ಮಾಡ್ಕೊಂಬಂದ್ರು ಈಟ ಒಟ್ಟು ತಂದಿದ್ರ ಮಂತಕ್ಕೆ?
ಹ್ಞೂ, ಇವ ಅಜ್ಜನ್ ನೋಡು, ಜೆ ಸಿ ಬಿಗೆ ಸಾಲದ ಬಂದೈತಿ. ನಾನು ಸಾಲದ ಮೇಲೆ ತಂದಿದ್ದೀನಿ ಜೆ ಸಿ ಬಿನ. ಹ್ಮ್ ಇನ್ನೊಂದ್ ಮಂತ್ರಾಲಯಕ್ಕೆ ಹೋಗ್ತೀವಲ್ಲ, ಅವಾಗ ತೀರಿಸ್ಬೇಕು ಸಾಲನ. ಜೆ ಸಿ ಬಿ ಎಲ್ಲ ದುಡ್ಡು ಕೊಟ್ಟು ತಂದಿಲ್ಲ, ಸಾಲದ ಮೇಲೆ ತಂದಿರೋದು. ಕೊಡಜ್ಜೋ, ದುಡ್ಡು ಕೊಡು.
ಯಲ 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 ಪಾಸಿ ಕೋರ್ ನನ್ನ ಮಗನೇ, ಅಬಾಬಾಬಾಬಾಬಾಬಾ, ನೀನು ಹೈಬ್ರಿಡ್ ನನ್ನ ಮಗ ಕಾಣ್ಲ. ಹಾಂ, ಈ ವಯಸ್ಸಿಗೆ ನಾಳೆನಾ ನೀನು ಟಂಗ ಟುಂಗಿ ಮಾತಾಡೋದು ಕಲ್ತಿದ್ಯಲ್ಲ, ಲೆಕ್ಕ ಹಾಕು. ಹಾಂ, ಮಂತ್ರಾಲಯದಾಗ ಸಾಲ ಮಾಡಿ ಜೆ ಸಿ ಬಿ ತಂದು ನಾನು ವ್ಯವಹಾರ ಮಾಡ್ತಿದ್ದೀನಿ ಅಂಚಲ್ಲ. ನೀನು ದೊಡ್ಡನಾದ್ಮೇಲೆ ನಮ್ಮೂರನೇ ಒಂದು ಕ ಪ್ಲಾಸ್ಟಿಕ್ ಕವರ್ನಾಗ ಹಾಕ್ಬಿಟ್ಟು ಮಾರ್ಬಿಡ್ತೀಯ ಕಳ್ಳಿ ನೀನು. ಅಂಥ ಅಸಾಧ್ಯದ ನನ್ನ ಮಗ ನೀನು. ಹಾಂ, ನಿಮ್ಮ ಅಪ್ಪ ಏನು ಹಿಂಗೆ ಆಡ್ತಿದ್ದ, ತಂದೆಗೆ ತಕ್ಕ ಮಗ ನನ್ನ ಮಗ ನೀನು. ಹ್ಞೂ, ಅಸಾಧ್ಯದನ್ ಬಿಡಪ್ಪ ನೀನು. ಓಹೋ ಡ್ಯಾಡಿ, ಏನು ಮಾತಾಡ್ತಾ ಇದೀಯಾ? ಹಾಂ, ಏನೋ ತಂದೆಗೆ ತಕ್ಕ ಮಗ, ಆ ಮಗ ಈ ಮಗ, ಪ್ಲಾಸ್ಟಿಕ್ ಕವರು ಊರು ಏನೇನೋ ಹೇಳ್ತಿದ್ಯಾ? ಏನಪ್ಪ ನನ್ನ ಮಗಂತ ಏನು ಭಾಳ ಜೋರ ವ್ಯವಹಾರ ಮಾಡ್ತಾ ಇದೀಯಾ? ಹಾಂ, ಹೇಳಿ ರಂಗಪ್ಪನವರೇ ಹೇಳಿ.
ಯಪ್ಪೋ ಯಪ್ಪೋ, ನೋಡಿ ತಾತನ್ ಹೆಂಗಂತೈತಿ. ನೀನ್ ಇವಾಗ್ಲೇನ ಹಿಂಗ್ ಮಾತಾಡ್ಚಲ್ಲ, ದೊಡ್ಡನಾದ್ಮೇಲೆ ನಮ್ಮೂರ್ನ ಪ್ಲಾಸ್ಟಿಕ್ ಕವರ್ನ ಕಾಕ್ ಮಾರ್ತೀಯ ಅಂತ ಹೇಳ್ತೈತಿ. ಹ್ಞೂ, ನಿಮ್ಮ ಅಪ್ಪ ತಕ್ಕನ ಹುಟ್ಟಿಜ್ಜ ಅಂತ ಹೇಳ್ತೈತಿ ನೋಡಪ್ಪ. ಹ್ಞೂ.
My dear ಸನ್, ನೀನೇ ನನ್ನ ಮಗ, ನೀನೇ ತಂದೆಗೆ ತಕ್ಕ ಮಗ. ನಾನು ಹಿಂಗೆ ಕಂಡ್ಲ ಸಣ್ಣನಾಗ ಆಡ್ತಿದ್ದು. ಆಟೋ ಸಾಮಾನು ಅಂದರೆ ನನಗೆ ಭಾಳ ಪ್ರೀತಿ. ಹಾಂ, ಜೆ ಸಿ ಬಿ, ಲಾರಿ, ಟೇಕ್ರಿ, ಬಗರಿ, ಗೋಲಿ, ಚಿನ್ನಿನ ದಂಡ ಇವನ್ನೆಲ್ಲನ ಅರಿದು ಕುಡಿದು ಬಿಟ್ಟಿದ್ದೀನಿ ನಾನಂತೂ. ಹ್ಞೂ, ಹೌದಲ್ಲ, ನೀನು ನನ್ನ ಮಗ ಅಲ್ವಾ, ನೀನು ಹಂಗೆ ಎಂಜಾಯ್. ಈ ವಯಸ್ಸಿನಾಗ ಆಡ್ದ ಏನೇ ನಿಮ್ಮ ತಾತನ ವಯಸ್ಸಿನಾಗ ಆಡ್ಚನ್ಲಪ್ಪ. ಆಡೋ ಹೋಗು, ಪ್ಲೇ ಬಿಯಾಂಡ್ the world, ಹೋಗು, ಫ್ಲೈ ಬಿಯಾಂಡ್ the world. ಈ ಜಗತ್ತನ್ನು ಮೀರಿ ಆರಬೇಕು ಕಣ್ಲ, ಆ ಶಕ್ತಿ ನಿನ್ಗೈತೆ. Go man go, I will give approval to any one. ಓಹೋ, ಈಟೊತ್ತಿಗೆ ಒಯ್ಕೊಂಬಂದ್ಬಿಟ್ಟವನೇ. ಅಬ್ಬಾಬಾಬಾಬಾಬಾ, ಈ ನನ್ನ ಮಗುಗದು ಎಲ್ಲಿ ದುಡ್ಡು ಸಿಗ್ತೈತೆ? ಹಾಂ, ನಾನು ನೈಂಟಿ ಕುಡಿಯೋಣ ಯಾವಾಗ ಅಂತಂದರೆ ಅವ್ರಿವ್ರ ತಗ ಅಲಿಯಂಗೆ ಆಕೈತೆ. ಈ ನನ್ನ ಮಗ ಎಲ್ಲೋದ್ರೂ ಏನಾದರೂ ಮಾಡಿ ದಿನ ವಂಚ್ಕೊಂತಾನಲ್ಲ ದುಡ್ಡ ಕುಡಿಯೋಕ್ಕೆ, ಇವನಿಗದು ಎಲ್ಲಿ ಸಿಗ್ತೈತೆ? ಹಾಂ, ಡೈಲಿ ಕುಡುಕರಿಗೆ ಬರನೇ ಇಲ್ಲ ದುಡ್ಡಿಗೆ, ಏನಾದರೂ ಮಾಡೋ ಒಂದು ವ್ಯವಸ್ಥೆ ಮಾಡ್ಕೊಂತಾರೆ. ನಮ್ಮಂಗೆ ಕದ್ದು ಮುಚ್ಚಿ ಅಪರೂಪ ಕುಡಿಯೋರಿಗೆ ಕಷ್ಟ. ಹ್ಞೂ, ಬಾ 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 ಬಾ.